ಯಾರನ್ನ ಕೇಳಿ ಮಾಡ್ತಾ ಇದಾರೆ ಇದು ನಾವು ಟ್ಯಾಕ್ಸ್ ಪೇಯರ್ಸ್ ನಮ್ಮನ್ ಕೇಳಿ ಮಾಡಬೇಕು ರೋಡು ಲಾಲ್ಬಾಗ್ ಮೂಲಕ ಮಾಡ್ಬೇಕು ಅಂತ ಇದಾರೆ ಸೊ ಅವ್ರು ಹೇಳ್ತಿರೋದು ನಾವು ಟ್ರೀ ಕಟ್ ಮಾಡಲ್ಲ ಅಂತ ಹೇಗ್ ಸಾಧ್ಯ ರೀ ಖಂಡಿತ ಕಟ್ ಮಾಡ್ಬೇಕಾಗತ್ತೆ ಟಾಪ್ ಅಲ್ಲಿ ಕಟ್ ಮಾಡೋದು ರೂಟ್ ಹೋದಂಗೆ ಅಲ್ವಾ ಯಾರನ್ನ ಕೇಳಿ ಮಾಡ್ತಾ ಇದಾರೆ ಇದು ನಾವು ಟ್ಯಾಕ್ಸ್ ಪೇಯರ್ಸೋ ನಮ್ಮನ್ ಕೇಳಿ ಮಾಡಬೇಕು ಸಿಟಿಜನ್ಸ್ ಒಂದು ಸ್ವಲ್ಪನೂ ಅವ್ರ ಒಪಿನಿಯನ್ ಏನು ತಗೊಳಿದೆ ಅವರೇ ಮಾಡೋದು ಅಂದ್ರೆ ಇದು ಸರಿನಾ ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ನಮಗ್ ಬೇಡ ಟನಲ್ ರೋಡ್ ನಮಗ್ ಬೇಡ ಟ್ರಾಫಿಕ್ ಬೆಂಗಳೂರಲ್ಲಿ ನಮಗ್ ಬೇಡ ಇನ್ ರೋಡ್ ಇರೋದನ್ನ ಕಾಪಾಡ್ಕೊಳೋಣ ಅದಕ್ಕೆ ನಾವು ಹೋರಾಡ್ತಾ ಇದೀವಿ ಇವಾಗ ನನ್ನ ರೋಡ್ ಹೆಂಗಿರಬೇಕು ಅಂತ ನನ್ನೊಂದು ವಾಯ್ಸ್ ಇರ್ಬೇಕು ನನ್ನ ಮಕ್ಳು ಸ್ಕೂಲ್ ಹಿಂಗಿರ್ಬೇಕು ಅಂತ ನನ್ನೊಂದು ವಾಯ್ಸ್ ಇರ್ಬೇಕು ಎಂದ್ರೆ ಈಗ ನಮ್ಮೆಲ್ಲರೂ ದುಡ್ಡು ಗೌರ್ಮೆಂಟ್ ಅಂದ್ರೆ ಯಾರು ನಾವೇ ತಾನೇ ನಾವೇ ಸೆಲೆಕ್ಟ್ ಮಾಡಿರೋದು ಅಲ್ಲಿರೋ ದುಡ್ಡು ಯಾರದ್ದು ಬರೀ ಇನ್ಕಮ್ ಟ್ಯಾಕ್ಸ್ ಕಟ್ಟತಿರೋದು ಪ್ರತಿ ಒಬ್ಬ ಟೀ ಕುಡಿಯೋದ್ರಿಂದ ಒಬ್ಬ ಟಿ ಶರ್ಟ್ ತಗೊಳ್ಳೋದ್ರಿಂದ ಒಂದು ಪೆಟ್ರೋಲ್ ಲಕ್ಷದಿಂದ ದುಡ್ಡು ಕೊಡ್ತಾನೆ ಅದೇ ಅಲ್ಲಿ ಎರಡು ಲಕ್ಷ ಕೋಟಿ ಮೂರು ಲಕ್ಷ ಕೋಟಿ ಇವೆಲ್ಲ ಇರೋದು ಆ ದುಡ್ಡು ನಿಮ್ಮ ವ್ಯವಸ್ಥೆಗೆ ನಿಮಗೆ ಚೆನ್ನಾಗಿರೋ ವ್ಯವಸ್ಥೆ ನೀವು ಮಾಡ್ಕೊಂಬೆ ನಿಮ್ದೊಂದ್ ಸೇವಿಂಗ್ ಇರಬೇಕು ಅಂತ ಒಬ್ಬ ಐದು ವರ್ಷಕ್ಕೆ ಒಬ್ಬನ್ ರಾಜನ್ ಮಾಡಿ ಬಿಟ್ಬಿಡೋದಲ್ವಲ್ಲ ಅಲ್ಲ ರಾಜಕೀಯ ಪ್ರಜಾಪ್ರಭುತ್ವ ಈಗಿನ ಅದೇ ಬಿಟ್ರಿತ್ತು ಒಬ್ಬನೇ ಒಬ್ಬ ರಾಜ ಇರೋದು ಪರ್ಮನೆಂಟ್ ರಾಜ ಇದ್ನಲ್ಲ ಅವಂದೇ ದೇಶ ಅವಂದೇ ರಾಜ್ಯ ಅವನಿಗೆ ಕೊನೆ ಕೊನೆಗೆ ಅನ್ಸೋ ನನ್ನ ರಾಜ್ಯ ಚೆನ್ನಾಗಿರ್ಬೇಕ ಅನ್ಸುತ್ತೆ ಇಲ್ಲಂಗಲ್ಲ ಐದು ವರ್ಷಕ್ಕೆ ಒಬ್ಬನ್ ರಾಜ ಮಾಡ್ತೀರಾ ಕಿದ್ ಬಿಸಿ ಹಾಕ್ಬಿಡ್ತೀರ ಅವ್ನ ಐದು ವರ್ಷ ಏ ಈ ಐದು ವರ್ಷ ನಾನು ಇರೋದು ಏನ್ ಬೇಕಾದ್ರೆ ಮಾಡ್ಕೊಂಡು ಹೊಟ್ಟಾಗಣ ಅನ್ನ ತರ ಪರಿಸ್ಥಿತಿ ಬರಬಾರ್ದಲ್ವಾ ಆ ಅಧಿಕಾರ ಮೇಲೆ ಮಾಡೋದಲ್ಲ ಇಲ್ಲಿ ಮೊದಲೇ ಅಧಿಕಾರ ತಗೊಳದೆ ಪ್ರಜಾ ಪ್ರಜಾ ಪ್ರಜಾಕೀಯ ಪ್ರಜಾಪ್ರಭುತ್ವ ಎಕ್ಸಾಂಪಲ್ ಒಂದು ಆಕ್ಸಿಡೆಂಟ್ ಆಗುತ್ತೆ ರೋಡಲ್ಲಿ ಅಂತ ಇಟ್ಕೊಳ್ಳೋಣ ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟಲ್ ತಗೊಂಡೋದ್ರೆ ಅದು ಸೂಕ್ತ ಚಿಕಿತ್ಸೆ ವ್ಯವಸ್ಥೆ ಇದ್ರು ಕೊಡಲ್ಲ ಅದನ್ನ ನಿಮ್ ಗಮನಕ್ಕೆ ಗೊತ್ತಿಲ್ಲ ಕೆಲವರು ಏನ್ ಮಾಡ್ತಾರೆ ಪ್ರೈವೇಟ್ ಹಾಸ್ಪಿಟಲ್ ತಗೊಂಡೋಗಿ ಅಂತಾರೆ ಯಾಕೆ ಮೂಲ ಬನ್ನಿ ಮೂಲ ಅದೇ ಯಾಕೆ ಅಂದ್ರೆ ಅಲ್ಲಿ ವ್ಯವಸ್ಥೆ ಇದ್ರೆ ಅವ್ರ ದುಡ್ಡು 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 ಸಿಗಬೇಕು ಇದು ಯಾಕೆ ಆಗಿದೆ ವ್ಯವಸ್ಥೆ ವ್ಯವಸ್ಥೆ ಯಾಕೆ ಆಗಿದೆ ರಾಜಕೀಯದಿಂದ ರಾಜಕೀಯ ಮಾಡದವ್ರು ಯಾರು ನಾವೇ ಮತ್ತೆ ಚೇಂಜ್ ಮಾಡ್ಬೇಕಾದವ್ರು ಯಾರು ನಾವೇ ಸೊಲ್ಯೂಷನ್ ನಾವು ಯಾಕೆ ಹೋಗಲ್ಲ ಅಂದ್ರೆ ನನಗೆ ವಾಪಸ್ ಬರುತ್ತೆ ಸಮಸ್ಯೆಗಳೆಲ್ಲ ಗೊತ್ತು ನಮ್ಗೆ ಯಾಕೆ ಹಂಗಾಗಿದೆ ಮೆಡಿಕಲ್ ಯಾಕೆ ಹಂಗಾಗಿದೆ ಸರ್ಕಾರಿ ವ್ಯವಸ್ಥೆ ಯಾಕೆ ಸರಿ ಇಲ್ಲ ಸರ್ಕಾರಿ ಹಾಸ್ಪಿಟಲ್ಗಳು ಚೆನ್ನಾಗಿರ್ಬೇಕು ಯಾಕೆ ಸರಿ ಇಲ್ಲ ಅಂದ್ರೆ ಯೋಚನೆ ಮಾಡಿ ಸರಿ ಮಾಡ್ಬೇಕಾದ್ರೆ ಸರ್ಕಾರ ಅಂದ್ರೆ ಯಾರು ನಾವುಗಳು ಸರ್ಕಾರಿ ಇದು ಶಾಲೆ ಅಥವಾ ಸರ್ಕಾರಿ ಹಾಸ್ಪಿಟ್ಲ್ ಸರಿ ಹೋಗ್ಬೇಕಾದ್ರೆ ನಾವು ಕರೆಕ್ಟ್ ಆಗಿರ್ಬೇಕು ನಾವು ಕೇಳೋ ತರ ಇರಬೇಕು ನಾವು ಅದಕ್ಕೋಸ್ಕರ ಓಟ್ ಹಾಕಿರ್ಬೇಕು ನೀವು ಯಾವತ್ತರ ಟಿವಿ ಡಿಬೇಟ್ ಅಲ್ಲಿ ಎಲೆಕ್ಷನ್ ಟೈಮ್ ಅಲ್ಲಿ ಈ ವಿಷಯಗಳು ಮಾತಾಡಿದಿವ ನಾವು ಮಾತಾಡಿಲ್ಲ ಯಾಕೆ ಮಾತಾಡ್ಬೇಕಾದ್ ಇದು ಇವಾಗ ಎಲ್ರು ಮಾತಾಡ್ತೀವಿ ಐದು ವರ್ಷ ಮಾತಾಡ್ತೀವಿ ನೋಡ್ರಿ ಹಾಸ್ಪಿಟ್ಲ್ ನೋಡ್ರಿ ಹೆಂಗಾಗಿದೆ ಎಲ್ರಿಗೂ ಹೋದ್ರಿ ಇವರೆಲ್ಲ ಇವ್ರನ್ನೆಲ್ಲ ಒದ್ ಓಡಿಸ್ಬಿಡ್ಬೇಕು ಅಂತ ನಾವು ಆಮೇಶವಾಗಿ ಮಾತಾಡ್ತೀವಿ ಎಲೆಕ್ಷನ್ ಟೈಮಲ್ಲಿ ಕೂತ್ಕೊಂಡು ಹಾ ನೋಡಿ ಸರ್ ಆ ಪಾರ್ಟಿಯವರು ಕರೆಕ್ಟ್ ಅಭ್ಯರ್ಥಿ ನಿಲ್ಸ ಯಾಕಂದ್ರೆ ಅಲ್ಲಿ ಆ ಜಾತಿಯವರು ಜಾಸ್ತಿ ಇರೋದ್ರಿಂದ ಇವ್ನ ಇಟ್ಬಿಟ್ಟು ಅವ್ರು ನೋಡಿತಾರ್ರಿ ಇಲ್ಲಿ ನಮ್ಮ ಪ್ರಕಾರ ಸರ್ವೆ ಪ್ರಕಾರ ಈ ವ್ಯಕ್ತಿ ಬರ್ತಾನೆ ರೀ ಯಾಕಂದ್ರೆ ಈ ವ್ಯಕ್ತಿಗೆ ಅಲ್ಲಿ ಬಹಳ ಪವರ್ಫುಲ್ ರೀ ಅವರು ಹಿಂಗೆ ಮಾತಾಡ್ತಾ ಇರ್ತೀವಿ ನಾವು ವೈ ಡೋಂಟ್ ಯು ಟಾಕ್ ಕರೆಕ್ಟ್ ರೀ ಆ ಕ್ಷೇತ್ರದಲ್ಲಿ ಆಗಬೇಕಾಗಿದೆ ಸರ್ಕಾರಿ ಆಸ್ಪತ್ರೆ ಏನಾಗಿದೆ ಅವ್ರ ಅಭ್ಯರ್ಥಿಗಳು ಏನಪ್ಪ ಸರ್ಕಾರಿ ಆಸ್ಪತ್ರೆ ಹಿಂಗಿದೆ ಏನು ಹಿಂಗೇನು ಬಡ್ಜೆಟ್ ಬರುತ್ತೆ ಏನ್ ಮಾಡ್ತೀರಾ ನೀವು ಇನ್ನೊಂದು ಪಕ್ಷ ನೀವೇನ್ ಮಾಡ್ತಿರ್ರಿ ಇಬ್ಬರನ್ನ ಎದುರುಗಡೆ ಕೂಡಿಸಿ ಎಷ್ಟ್ರೀ ಫಂಡ್ ಇದೆ ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ ಎರಡು ರೂಲ್ ಮಾಡಿರೋ ಪಾರ್ಟಿಗಳು ಇಬ್ರು ಕುರಿಸಿ ಕೇಳಿ ಎಷ್ಟು ಎಷ್ಟು ಫಂಡ್ಸ್ ಬಂದಿತ್ತು ಹೋದ ವರ್ಷ ಎಷ್ಟು ಫಂಡ್ಸ್ ಬಂದಿತ್ತು ನಿಮ್ಗೆ ಅನುದಾನ ಎಷ್ಟು ಸಿಕ್ಕಿತ್ತು ಏನೇನು ಮಾಡಿದಿರಾ ನೀವು ನೆಕ್ಸ್ಟ್ ವರ್ಷದ ಏನು ಪ್ಲಾನ ರೀ ನಿಮ್ದೇನು ರೀ ಪ್ಲಾನು ಇವ್ರಿಗಿಂತ ಬೆಟರ್ ಪ್ಲಾನೋ ಜನ ನಿಮ್ಗೆ ಓಟ್ ಆಗ್ತದೆ ಕೇಳ್ರಿ ಇದನ್ನ ನಾವು ಯಾಕೆ ಮಾತಾಡಲ್ಲ ಯಾವ ಥರ ಕೇಳಿದೀರಾ ನೀವು ಎಲೆಕ್ಷನ್ ಟೈಮಲ್ಲಿ ಯಾಕೆ ಹೇಳಿ ಅವಾಗ ನಾವು ಕೇಳಲ್ಲ ನೀವು ಕೇಳಲ್ಲ ಅಲ್ಲಿ ಏನೋ ಮಾತಾಡ್ತಾ ಇರ್ತೀವಿ ನಾವ್ ಹಿಂಗೆ ಕೂತ್ಕೊಂಡು ಅಲ್ಲಿ ಇಬ್ಬರು ಎರಡು ಕೌಚ ಹಾಕ್ಬಿಟ್ಟು ಒಂದು ಚಾಕು ಕೊಟ್ಬಿಟ್ಟು ಕತ್ತಿ ಕೊಟ್ಬಿಟ್ಟು ಬಾಹುಬಲಿ ತರ ಯಾರಿಗೆ ಗದ್ದುಗೆ ಯಾರ ಗದ್ದುಗೆ ಯಾರ ಈ ಸಿಂಹಾಸನ ಏನೋ ಕೂತ್ಕೊಂಡು ಹಾರಾಜಿಸ್ತಾರೆ ಅಂತ ನಾವೇ ರಾಜರನ್ನ ಕ್ರಿಯೇಟ್ ಮಾಡಿ ಮಾಧ್ಯಮಗಳದ್ದು ಇಂಪಾರ್ಟೆಂಟ್ ಅಲ್ಲ ಆಮೇಲೆ ಜನ ಕೇಳ್ತಾರಲ್ಲ ಫೋನ್ ಮಾಡಿ ಅವರು ಕೇಳ್ಬೇಕು ಆ ಟೈಮಲ್ಲಿ ಎಲೆಕ್ಷನ್ ಟೈಮಲ್ಲಿ ಸರ್ ಲೈವ್ ಲೈವಲ್ಲಿ ಕೇಳಬೇಕು ಸರ್ ಇದಕ್ಕೆ ಮಾತಾಡಿ ಸರ್ ನೀವು ಸರ್ಕಾರಿ ಶಾಲೆಗಳು ಹಿಂಗಿದೆ ನೋಡಿ ಸರ್ ಫೋಟೋ ಕಳಿಸ್ತೀನಿ ನೋಡಿ ಸರ್ ನೀವು ವಾಟ್ಸಪ್ಪಲ್ಲಿ ತೋರಿಸಿ ಅದಕ್ಕೆ ಏನು ಮಾಡ್ತಾರೆ ಕೇಳಿ ಆರೋಗ್ಯ ವ್ಯವಸ್ಥೆ ಏನು ಮಾಡ್ತಾರೆ ಕೇಳಿ ಬಡ್ಜೆಟ್ ಏನಿದೆ ಕೇಳಿ ಪ್ಲಾನಿಂಗ್ ಏನಿದೆ ಹೆಂಗೆ ಮಾಡ್ತಾರೆ ಎಷ್ಟು ವರ್ಷ ಮಾಡ್ತಾರೆ ಎಷ್ಟು ವರ್ಷ ಬಾಳಿಕೆ ಬರುತ್ತದು ಇಂಥ ವಿಚಾರಗಳು ಚರ್ಚೆ ಆದಾಗ ಜನಕ್ಕೂ ಅವೇರ್ನೆಸ್ ಬರುತ್ತೆ ಅಲ್ವಾ ಎಲೆಕ್ಷನ್ ಟೈಮಲ್ಲಿ ಇವಾಗ ನೂರಾರು ಜನ ಅವ್ನಿಗೆ ಜೈ ಅಂತಿದ್ದು ಕೂಡಲೇ ನಾನು ಕುರಿತರ ಎಲ್ಲ ಅವ್ನಿಗೆ ಜೈ ಅಂತ ಅವ್ರು ನಾವು ಜೈ ಅನ್ಬೋಣಪ್ಪ ನಮಗೆ ಯಾಕೆ ಅಂತ ಇಲ್ಲ ನಾನೊಬ್ಬ ಬದಲಾಗ ನಾನು ಹೇಳಿದ್ವಿ ಒಬ್ಬೊಬ್ಬ ಬದಲಾಗದು ಪ್ರಜಾಕೀಯ ಪ್ರಜಾಪ್ರಭುತ್ವ ಇವೊಬ್ಬರು ಬದಲಾಗಿನ ನಂಗೆ ಇನ್ಮೇಲೆ ಇದಕ್ಕೆ ಹಾಕೋ ನಾನು ವಿಚಾರಕ್ಕೆ ಓಟ್ ಹಾಕೋ ನಾನು ಯಾರೇ ಬಂದು ವೋಟ್ ಕೇಳಿದ್ರೆ ನಾನು ಈ ಕ್ವಶನ್ ಕೇಳ್ತೀನಿ ಸರ್ ಎಷ್ಟು ವರ್ಷ ನಮ್ಮ ಕನೆಕ್ಟಿವಿಟಿಲಿ ಇರ್ತೀರಾ ಸರ್ ನನ್ನ ಡಿಮ್ಯಾಂಡ್ಸ್ ಕೇಳ್ತೀರಾ ಅದನ್ನು ಹೆಂಗೆ ಮಾಡ್ತೀರಾ ನನಗೆ ರಿಪೋರ್ಟ್ ಕೊಡ್ತೀರಾ ನಾಳೆ ನಾನು ಸರಿ ಇಲ್ಲ ಅಂದರೆ ನನಗೆ ಆನ್ಸರ್ ಮಾಡ್ತೀರಾ ನೀವು ಇದನ್ನು ಕೇಳಿದಾಗ ಅವನು ಯೋಚನೆ ಮಾಡ್ತಾನೆ ಸೊ ಆ ಥರ ಅದಕ್ಕೋಸ್ಕರ ಹೇಳಿದ್ದು ಯಾವತ್ತೂ ಜನಗಳ ಹತ್ರ ಅಧಿಕಾರ ಇದ್ದಾಗ ಜನಗಳ ಒಟ್ಟಾರೆ ಅಭಿಪ್ರಾಯ ತೊಗೊಂಡಾಗ ನಮ್ಮದು ಎಸ್ ಒ ಪಿ ಒಂದು ಸತಿ ನೋಡಿ ಅದರಲ್ಲೆಲ್ಲ ಮಾಡಿದ್ದೀವಿ ನೀವು ಜನಗಳದ್ದು ಎಲ್ಲರದು ಅಭಿಪ್ರಾಯ ತೊಗೊಳ್ಳೋದು ಒಂದೇ ಅಲ್ಲ ಅದರಲ್ಲಿ ತುಂಬ ತಿಳಿದಂಥವ್ರಿಗೆ ಸಜೆಷನ್ ಇರುತ್ತೆ ಅವ್ರು ಏನೋ ಸಜೆಸ್ಟ್ ಮಾಡೋದು ಅದ್ಭುತವಾಗಿರೋದು ಅದರಲ್ಲಿ ತುಂಬ ಒಳ್ಳೇದಕ್ಕೆ ನೀವು ಅವ್ರಿಗೆ ಅವಾರ್ಡ್ ಕೊಡಿ ಅವ್ರು ರೆಕಗ್ನೈಸ್ ಮಾಡಿ ಅವ್ರದ್ದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ ಅಂತ ತುಂಬ ಜನಗಳ ಹತ್ರ ಅದ್ಭುತವಾದಂಥ ಐಡಿಯಾಗಳಿದೆ ಅದನ್ನು ರಿಸೀವ್ ಮಾಡುವಂಥ ಒಂದು ಸಿಸ್ಟಮ್ ಬರಬೇಕಷ್ಟೇ ಎಲೆಕ್ಷನ್ ಎಲೆಕ್ಷನ್ ಕರೆಕ್ಷನ್ ರಿಜೆಕ್ಷನ್ ಪ್ರಮೋಷನ್ ಎಲ್ಲ ಜನನೇ ಮಾಡಬೇಕು ಅಂತ ಮಾಡಿರೋದು ಈಗ ಸೆಲೆಕ್ಷನ್ ಕೂಡ ಪಾರ್ಟಿ ಮಾಡಲ್ಲ ಬಂದ್ರೆ ನೀವು ನಿಂತ್ಕೊಂಡ್ರಿ ನಿಮಗೆ ಸೀಟ್ ಕೊಡ್ತೀನಿ ಟಿಕೆಟ್ ಕೊಡ್ತೀನಿ ಅಂತ ಹೇಳಕ್ ನಮ್ಗೆ ರೈಟ್ಸ್ ಇಲ್ಲ ಅನ್ನೋ ಹತ್ರ ಮಾಡ್ಕೊಂಡಿದ್ದೀನಿ ನೀವು ಹತ್ರ ಹೋಗಿ ಕೇಳ್ಕೊಂಡು ಬನ್ನಿ ಅಂತ ಇದು ಇನ್ನೊಂದು ರೀತಿ ಆಗ್ಬೇಕು ನಿಜವಾದ ಪ್ರಜಾಕೆ ಬೆಳಿಬೇಕು ಅಂದ್ರೆ ನಾನು ಹೇಳಿದ್ನಲ್ಲ ಆ ಒಂದ್ ಹಳ್ಳಿ ಎಲ್ಲ ಸೇರಿ ಒಂದ್ ಯಾವ್ದೋ ಇದ್ರಲ್ಲಿ ಎಲ್ಲ ಸೇರಿ ಒಂದ್ ನೂರು ಐನೂರು ಜನ ಸೇರಿ ನೀನ್ ಒಬ್ಬ ನಿಂತ್ಕೊಂಡ್ ಹಿಂಗೆ ಕೆಲಸ ಮಾಡಬೇಕು ಅಂತ ಹೇಳಿ ಕಳ್ಸೋದಿದೆಯಲ್ಲ ನನ್ನ ಹತ್ರ ಅದಕ್ಕೆ ನಾನ್ ಸೈನ್ ತಗೊಂಡು ಒಂದ್ ವಿಡಿಯೋ ಮಾಡ್ಕೊಂಡು ಬನ್ನಿ ಅಂತ ಹೇಳಿರೋದು ಜನನೇ ಸೆಲೆಕ್ಟ್ ಮಾಡಿ ಕಳಿಸಿದಾಗ ಜನಕ್ಕೆ ಆ ವಿಚಾರ ಗೊತ್ತಿರೋದು ಹಿಂಗೆ ಕೆಲಸ ಮಾಡಬೇಕು ಅಂತ ಅವಾಗ ಅದಕ್ಕೆ ಭದ್ರಾಗಿರ್ತಾರೆ ಬಿಡೋಲ್ಲ ಕೇಳ್ತಾರೆ ಕ್ವಶನ್ನು ಎಲ್ಲ ರಿಪೋರ್ಟ್ ಕೊಡು ನನಗೆ ಏನು ಪಾರದರ್ಶಕತೆ ಹೆಂಗೆ ಮಾಡ್ತೀಯಾ ನೀನು ಏನು ಮಾಡ್ತೀಯ ಅಂತೆಲ್ಲ ಕೇಳ್ತಾರೆ ಹೋರಾಟ ನಿಜವಾಗಬೇಕು ಅನ್ನೋದು ನೀನು ಐಡಿಯಾಲಜಿ ಒಟ್ಟಾಕಿದ್ಯಾ ನೀನು ಈ ಐಡಿಯಾಲಜಿ ಪ್ರಕಾರ ನಡ್ಕೊಳ್ಳಿ ನಾನು ಕೆಳಗೆ ಇಳಿಬೇಕು ಅಂತ ಹೋರಾಟ ಆಗಬೇಕು ಯಾಕೆ ಹೋರಾಟ ಆಗಬೇಕು ಅಂದರೆ ಲಾ ಇಲ್ಲ

ಅವ್ರ ಭಯ ಅದು ಎಲ್ಲಿ ಬಿಡ್ತೀನಿ ನನ್ನ ಪ್ರಕಾರ ಪರ್ಸನಲಿ ಈ ಪ್ರಜಾಕೀಯದಲ್ಲಿ ಇದೊಂದು ಎಸ್ ಒ ಪಿ ನೀವು ಹೇಳಿದ್ರಲ್ಲ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅಧಿಕಾರದಿಂದ ಕೆಳಕ್ ಎನಿ ಟೈಮ್ ಜನ ಹೇಳ್ದೆ ಕೆಳಗಡೆ ಇಳಿಬೇಕು ಇದು ಪ್ರಮುಖವಾಗಿ ಜಾರಿಗೆ ಬರ್ಲೇಬೇಕು ಅನ್ನೋದು ಇದ್ರ ಬಗ್ಗೆ ಏನಾದ್ರು ಸ್ಟ್ರಾಂಗ್ ಆಗಿ ಜನಗಳ ಓಟ್ ಹಾಕ್ಲಿ ಅವಾಗ ಇಂಡೈರೆಕ್ಟ್ ಆಗಿ ಅದೇ ಆಗ್ಬಿಡುತ್ತಲ್ಲ ಓಕೆ